ಒಂದು ಗ್ರಾಮ್ ಮಣ್ಣಲ್ಲಿ ಒಂದು ಕೋಟಿ ಸೂಕ್ಷ್ಮಾಣು ಇರ್ತದೆ.
ಹ್ಮ್
ಆ ಸೂಕ್ಷ್ಮಾಣು ಜೀವಿ ಇಪ್ಪತ್ತು ನಿಮಿಷಕ್ಕೆ ಡಬಲ್ ಆಯ್ತದೆ.
ಇಪ್ಪತ್ತು ನಿಮಿಷಕ್ಕೆ ಹಾಂ,
ಇಪ್ಪತ್ತು ನಿಮಿಷಕ್ಕೆ ಡಬಲ್ ಆಯ್ತದೆ. ಆ ಇಪ್ಪತ್ತು ನಿಮಿಷ ಡಬಲ್ ಆದ್ರೆ ಇಪ್ಪತ್ನಾಲ್ಕು ಗಂಟೆಗೆ ಎಪ್ಪತ್ತೆರಡು ಕೋಟಿ ಆಯ್ತು. ಒಂದು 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 ಗಂಟೆಗೆ ಎಪ್ಪತ್ನಾಲ್ಕು ಕೋಟಿ ಆಯ್ತದೆ. ಇಪ್ಪತ್ನಾಲ್ಕು ಗಂಟೆಗೆ ಇಪ್ಪತ್ತು ನಿಮಿಷಕ್ಕೆ ಡಬಲ್ ಮಾಡ್ತಾ ಹೋದ್ರೆ.
ಒಂದು ಗ್ರಾಮ್ ಮಣ್ಣಲ್ಲಿ.
ಹಾ, ಮೊಬೈಲ್ಗೆ ಬಂದ್ರು ಮೊಬೈಲ್ ಜಿಯೋ ಜಿಯೋ ಕಂಪ್ನಿ ಅದಲ್ವಾ?
ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ.
ಹ್ಮ್
ಬೇಡ, ನಮ್ದು ನಲವತ್ತು ಕೋಟಿ ಬಿಡಿ, ಆ ಬರೀ ಒಂದು ಕೋಟಿ ತಗಮ್ಮ.
ಹ್ಮ್ ಹ್ಮ್ ಹಾಂ ಹಾಂ
ಒಂದ್ ಕೋಟಿ ಒಂದ್ ಕೋಟಿ ಜನ ಜಿಯೋ ಫೋನ್ ತಗೊಂಡವ್ರೆ ಅಲ್ವಾ?
ಹ್ಮ್ ಹ್ಮ್
ಆ ಒಂದ್ ಕೋಟಿ ಜನ ಆ ಕರೆನ್ಸಿ ಹಾಕ್ಸ್ತಾರಲ್ಲ, ಕರೆನ್ಸಿ ದಿನ ಒಂದ ನೂರು ರೂಪಾಯಿಗೆ ಒಬ್ಬೊಬ್ಬರ ಕರೆನ್ಸಿ ಹಾಕ್ಸ್ರೆ ಅವನ್ಗೆ ಎಲ್ಲ ಒಂದ್ ತೊಂಬತ್ತೊಂಬತ್ತು ರೂಪಾಯಿ ಖರ್ಚಾಗೋದ್ರು ಒಂದೊಂದೇ ಪೈಸೆ ಉಳಿದ್ರು ನೂರು ಕೋಟಿ ಜನಕ್ಕೆ ಎಷ್ಟಾಯ್ತು?
ಹ್ಮ್ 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 ಒಂದು ಕೋಟಿ.
ಒಂದು ಕೋಟಿ ಆಯ್ತು. ಎಷ್ಟು ಹೇಳಿ? ಒಂದ್ ಕೋಟಿ ಒಂದೊಂದು ಪೈಸದಾಗೆ ಎಲ್ಲ ಖರ್ಚಾಗೋಲ್ಲಿ ಉಳಿದದ್ದು.
ಒಂದು ಹಾಂ ಹಾಂ
ಒಂದ್ ಕೋಟಿ ಜನದಲ್ಲಿ ಒಂದೊಂದ್ ಪೈಸೆ ಉಳ್ಕಂದ್ರೆ ಆ ಜಿಯೋ ಕಂಪ್ನಿಗೆ ಎಷ್ಟಾಯ್ತು ಒಂದು ದಿನಕ್ಕೆ?
ಹಾಂ ಒಂದು ಕೋಟಿ. ಹಾಂ, ಅದು ಬರೇ ಒಂದು ಕೋಟಿಗೆ ನೀವು ಹೇಳಿದ ಲೆಕ್ಕ.
ಒಂದ್ ಕೋಟಿ ನಾನು ಹೇಳ್ದು.
ಇನ್ನು ನೂರು ಕೋಟಿಗೆ ಆದರೆ ಹಾಂ.
ಹಾ
ಓ, ಏನು ಸರ್ ಬೇರೆ ಪ್ರಪಂಚನ ತೆರ್ಕೊಂಬಿಡ್ತಿಲ್ಲಿ. ಓ, ಇದೆಲ್ಲ ಸಂಗ್ರಹ ಮಾಡಿಟ್ಟಿದ್ದೀರಿ, ಮ್ಯೂಸಿಯಂ ಮಾಡಿದ್ದೀರಿ.
ಹೌದು ಹೌದು,
ಯಾವಾಗಿಂದ ಸರ್?
ಇದು ಎರಡ್ ಸಾವಿರದ ಹತ್ತು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಓಕೆ, ಈಗ ನಿಮ್ಮ ಹತ್ರ ಬಂದರೆ ರೈತ ನೀವು ಹಿಂಗೆ ಮಾತಾಡ್ತೀರಿ, ಗ್ರಾಹಕನ ಪರವಾಗಿ ನಾನು ಮಾತಾಡೋದಾದರೆ ನಮ್ಮ ಒದ್ದಾಟ ಹೆಂಗಿದೆ ಅಂದರೆ, ಒಂದು ಕೆ ಜಿ ಅಕ್ಕಿ ಇವತ್ತು ಒಳ್ಳೇದು ತಗೋಬೇಕಂದ್ರೆ ಎಪ್ಪತ್ತು ಎಂಬತ್ತು ನೂರವರೆಗೆ ಹೋಗಿದೆ. ಇವಾಗ ತೊಗರಿ ಬೇಳೆ ತೊಗೊಂಡ್ರೆ ಹಂಗಿದೆ, ಈರುಳ್ಳಿ ತೊಗೊಂಡ್ರೆ ಹಿಂಗಿದೆ. ಮತ್ತು ರೇಟ್ ನಮಗೆ ನಮ್ಮ ಮೇಲೆ ಬರ ಬರ ಇದ್ದೇ ಇದೆಯಲ್ಲ ಬ ಮತ್ತು ಹಾಗಾದರೆ ಯಾರಿಗೆ ಹೋಗ್ತಾ ಇದೆ ಆ ದುಡ್ಡು?
ಮಧ್ಯ ಮಧ್ಯವರ್ತಿಗಳಿಗೆ ಹೋಯ್ತಾ ಇದೆ.
ನಿಮಗೆ ಬರ್ತಿಲ್ಲ.
ಹಾ, ಬೆಳೆಯೋನು ಬರ್ತಾ ಇಲ್ಲ. ಇವತ್ತು ಈರುಳ್ಳಿ ಬೆಳೆಯೋನ್ಗೆ ಕೆಜಿಗೆ ನಾಲ್ಕರಿಂದ ಐದು ರೂಪಾಯಿ ಸಿಗ್ತದೆ.
ಹಾಂ, ಮಾರ್ಕೆಟಲ್ಲಿ ಅರವತ್ತು ಎಪ್ಪತ್ತು ರೂಪಾಯಿ.
ಮಾರ್ಕೆಟಲ್ಲಿ ಅರವತ್ತು ಎಪ್ಪತ್ತು ಎಲ್ಲ ಮಧ್ಯವರ್ತಿಗಳಿಗೆ ಹೋಯ್ತದೆ. ಈಗ ಅಕ್ಕಿ ಬೆಲೆ ಆ, ರಾಸಾಯನಿಕ ಬೇರೆ ಬೆಂಗಳೂರು ಅಂತ ದೊಡ್ಡ ನಗರದಲ್ಲಿ ಇವತ್ತು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೊಟ್ಟು ರಾಸಾಯನಿಕ ಅಕ್ಕಿನ ತಿಂತಾ ಇದ್ದಾರೆ.
ಹ್ಞೂ
ಆದ್ರೆ ಒಂದು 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 ಕ್ವಿಂಟಾಲ್ ಭತ್ತದ ಬೆಲೆ ಇವತ್ತು ಎರಡು ಸಾವಿರ ರೂಪಾಯಿ ತಗೋತವ್ರೆ.
ಹ್ಞೂ ಓಕೆ.
ಎರಡು ಸಾವಿರ ರೂಪಾಯಿ ತಗಂದ್ರೆ ಅವನ್ಗೆ ಒಂದು ಕೆ ಜಿ ಅಕ್ಕಿನ ನಾವು ಮಾಡಿಸಿದ್ರೆ, ಒಂದು ಕ್ವಿಂಟಾಲ್ ಭತ್ತವನ್ನ ಮಾಡಿಸಿದ್ರೆ ಐವತ್ತೈದು ಕೆ ಜಿ ಅಕ್ಕಿ ಬರ್ತದೆ.
ಹ್ಞೂ ಹ್ಞೂ ಐವತ್ತೈದು ಕೆ ಜಿ.
ಎಷ್ಟಾಯ್ತು ಅಲ್ಗೆ?
ಹ್ಞೂ
ಹಾ, ಅಲ್ಲಿಗೆ ಎಷ್ಟಾಯ್ತು? ಎರಡು ಸಾವಿರ ಐವತ್ತೈದು ಕೆ ಜಿಗೆ ನಲವತ್ತು ನಲವತ್ತ ನಲವತ್ನಾಲ್ಕು ರೂಪಾಯಿ ಬೀಳ್ತು.
ಹ್ಮ್.
ಎಷ್ಟು?
ನಲ್ವತ್ನಾಲ್ಕು ರೂಪಾಯಿ.
ನಲ್ವತ್ನಾಲ್ಕು ರೂಪಾಯಿ ಒಂದು ಕೆಜಿ ಅಕ್ಕಿ. ಈಗ ಈಗಿರೋ ಬೆಲೆ ಎರಡ್ ಸಾವಿರ ರೂಪಾಯಿಗೆ ಭತ್ತ ತಗೊಂಡ್ರೆ ನಲವತ್ನಾಲ್ಕು ರೂಪಾಯಿ ಬೀಳ್ತು ಅಕ್ಕಿ.
ಹ್ಮ್ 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 ಹ್ಮ್
ಆ ಅಕ್ಕಿನ ಬೆಂಗಳೂರು ತಗೊಂಬಾರ ಇವತ್ತು ಎಂಬತ್ತರಿಂದ ತೊಂಬತ್ತು ರೂಪಾಯಿ ಕೊಟ್ಟು ತಿನ್ಬೇಕು ಅದೇ ಅಕ್ಕಿನ. ನೋಡಿ ಎಲ್ಲ ಮಧ್ಯವರ್ತಿ ಎಷ್ಟು ತಿಂತಾ ಇದ್ದಾನೆ, ಮೂವತ್ತೈದರಿಂದ ನಲವತ್ತು ರೂಪಾಯಿ ಅವನು ಒಂದು ಕೆಜಿ ಅಕ್ಕಿಗೆ ತಿಂತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಹಾ,
ಓಕೆ.
ಅದರಿಂದ ನಾವು ಏನ್ ಮಾಡ್ಬೇಕು ಅಂತಂದ್ರೆ ರೈತನಾಗದನ್ನು ಮೂರ್ ರೀತಿ ಆಲೋಚನೆ ಮಾಡ್ಬೇಕು.
ಹ್ಮ್ ಹ್ಮ್
ಒಂದು ಉತ್ಪಾದನೆ, ಇನ್ನೊಂದು ಮೌಲ್ಯವರ್ಧನೆ, ಇನ್ನೊಂದು ಮಾರಾಟದ ಆ, ತಿಳುವಳಿಕೆ.
ಹ್ಮ್ ಹ್ಮ್ ಹ್ಮ್
ಈ ಮೂರು ಇಟ್ಕೊಂಡ್ರೆ ಕೃಷಿಲಿ ಲಾಭವನ್ನು ಗಳಿಸ್ಬೋದು.
ಹ್ಮ್
ಈ ಮೂರು ಇದ್ರೆ ಮಾತ್ರ ಕೃಷಿಲಿ ಇವತ್ತು ನೆಲೆಯೂರಿ ಅಂತ ಒಂದಿಷ್ಟು ಆರ್ಥಿಕವಾಗಿ ಮುನ್ನಡೆ ಸಾಧಿಸ್ಬೇಕು ಅಂದ್ರೆ ಈ ಮೂರು ನಾವು ಪರಗತ ಮಾಡ್ಕೊಂಡ್ರೆ ಮಾತ್ರ ರೈತನಾಗಿ ನಾವು ಉಳ್ಕೊಳಕ್ ಸಾಧ್ಯ ಅದೇ. ಅರ್ಥ ಆಯ್ತಲ್ವಾ? ಈ ಮೂರು ನಾವು ಕಂಪಲ್ಸರಿ ನಾವು ಪ್ರತಿಯೊಬ್ಬ ರೈತ ಅಳವಡಿಸ್ಕೊಂಡ್ರೆ ಮಾತ್ರ ಇವತ್ತು ಕೃಷಿಲಿ ಲಾಭವನ್ನ ಕಟ್ಕೋಬೋದು. ಇಲ್ದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ.
ಹಾಗಾಗಿ ಈಗ ನಿಮ್ಮ ನಿಮ್ಮ ಪ್ರಾಡಕ್ಟನ್ನು, ನಿಮ್ಮ ಬೆಳೆಗಳನ್ನು ನೀವು ನೇರವಾಗಿ ನೀವೇ ಮಾರಾಟ ಮಾಡ್ತಾ ಇದ್ದೀರಿ.
ಹೌದು, ನಾನು ಮಧ್ಯವರ್ತಿಗೆ ಯಾರಿಗೂ ಕೊಡಲ್ಲ.
ನೀವು ಆರ್ ಎಮ್ ಸಿ ಯಾರ್ಡಿಗೆ ಹೋಗಿ ಡಂಪ್.
ಹಾ, ಎಲ್ಲ ಯಾರಿಗೂ ಕೊಡಲ್ಲ. ನಾನು ಸಾವಯವ ಕೃಷಿಗೆ ಬಂದ್ರೆ ಬಂದ್ಮೇಲೆ ರಾಸಾಯನಿಕ ಕೃಷಿಲಿ ಮಧ್ಯವರ್ತಿಗಳು ಕೊಡ್ತಿದ್ದಾರೆ.
ಹಾಂ ಹಾಂ
ಸಾವಯವ ಕೃಷಿಗೆ ಬಂದ್ಮೇಲೆ ನಾನೇ ಆ ವಿತರಕನಾಗಿ ಮಾಡ್ತಾ ಇದ್ದೀನಿ. ಅಂದ್ರೆ ಬೇರೆಯವ್ರಿಗೆ ಕೊಡ್ತಕ್ಕಂಥ ಮಾಡ್ತಾ ಇದ್ದೀನಿ.
ನೀವೇ ನೇರವಾಗಿ.
ಮತ್ತೆ ಹಾ ಈಗ ಭತ್ತವನ್ನ ಬೆಳಿತೀನಿ, ಬೀಜ ಕೊಡ್ತೀನಿ, ಬೀಜಕ್ಕಾಗಿ ಉಳ್ಕಂದ್ರೆ ಅಕ್ಕಿ ಮಾಡಿ ತಿನ್ನುವಂತ ರೈತರು ಕೊಡ್ತೀನಿ, ಅದ್ರಲ್ಲೂ ಲಾಭ.
ಹ್ಞೂ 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 ಹ್ಞೂ
ಭತ್ತವನ್ನ ಯಾರು ಕೊಡಲ್ಲ. ಈಗ ಕಬ್ಬು ಬೆಳೆದ್ರೆ ಕಬ್ಬ ಈಗ ನಾನು ಸಾವಯವ ಕೃಷಿ ಕೊಡ್ತಾರೆ, ಈಗ ಅದ್ರಲ್ಲೂ ಆಲೋಚನೆ ಮಾಡಿದ್ದೀನಿ, ನಾನೇ ಬೆಲ್ಲ ಮಾಡಿ ನೇರ ಕೊಡ್ಬೇಕು ಅಂತ, ಅವ ಲಾಭ ಆಯ್ತು.
ಹ್ಞೂ ಓಕೆ. ಹಾಂ ಹಾಂ
ಈ ಮೂರು ಆಲೋಚನೆ ಮಾಡಿದ್ರೆ ನಾವು ಕೃಷಿಲಿ ನೆಲೆ ನಿಲ್ಲಕ್ಕೆ ಸಾಧ್ಯ ಇಲ್ದರೆ ಯಾವುದೇ ಕಾರಣಕ್ಕೂ ನೆಲೆ ನಿಲ್ಲಕ್ಕಾಗಲ್ಲ. ನಾವು ಏನ್ ಮಾಡ್ತಾ ಇದೀವಿ, ಪ್ರತಿಯೊಂದಕ್ಕೂ ಸರ್ಕಾರನ ಬೆಳ್ ಮಾಡಿ ತೋರಿಸ್ತಾ ಇದೀವಿ. ವಿವೇಕಾನಂದ್ರ ಅಂತಾರೆ, ನಿಮ್ಮ ಉದ್ಧಾರ ನೀವೇ ಮಾಡ್ಕೋಬೇಕು ಅಂತ.
ಹ್ಞೂ
ಆ ಅದು ಅದು ಮನನ ಆಗ್ಬೇಕು ಪ್ರತಿಯೊಬ್ರಿಗೂ. ನಮ್ಮ ಉದ್ಧಾರ ನಾವು ಯಾರು ನಾವೇ ಮಾಡ್ಕೋಬೇಕು, ಬೇರೆ ಯಾರು ನಮ್ಮ ಉದ್ಧಾರ ಮಾಡೋಕ್ಕಾಗಲ್ಲ.
ಬಹಳ ಸತ್ಯ, ಬಹಳ ಸತ್ಯ. ಒಂಚೂರು ಒಳಗೆ ಹೋಗಿ ಇದನ್ನ ನೋಡೋಣ, ಅದ್ಭುತವಾಗಿದೆ. ಹಾಂ, ಎಷ್ಟು ಎಕರೆ ಹಾಕಿದಿರಿ?
ಸರ್ ಮೂರ್ ಎಕರೆ ಕಬ್ಬು ಹಾಕಿದ್ದೀನಿ.
ಹಾಂ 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 ಮೂರು ಎಕರೆ.
ಹಾ, ಮೂರ್ ಎಕರೆ.
ಹಾಂ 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 ಈ ಕಟಾವಿಗೆ ಬಂದಿದೆ, ಮಾಡಿಲ್ಲ ನೀವು?
ಹಾ ಹಾ ಇದು ಕಟಾವ್ ಇದು ಸ್ವಲ್ಪ ಇದು ಮಾಡಿದ್ದೀವಿ, ಇದು ಸ್ವಲ್ಪ ಮಾಡ್ಬೇಕು.
ಹಾಂ
ಈ ಭತ್ತದ ಒಕ್ಕಣೆ ಮುಗಿತ್ಲೆ ಇದು ಕಟಾವ್ ಮಾಡಿ ಮಾಡ್ಬೇಕು.
ಹಾಂ ಎಲ್ಲದು ಹಿಂಗೆ ಇದೆ.
ಹಾ, ಎಲ್ಲದೂ ಹಿಂಗೆ ಇದೆ, ಎಲ್ಲದೂ ಹಿಂಗೆ ಇದೆ.
ಹಾಂ ಹಾಂ ವಾ ವಾ
ಯಾವುದೇ ಒಂದು ಗ್ರಾಮ್ ರಾಸಾಯನಿಕ ಹಾಕಿಲ್ಲ, ಹೀಗೆ ಇದೆ
ಹಾಂ ಹ್ಞೂ ಅಲ್ಲ, ಈಗ ಮೊದಲು ಈ ಭೂಮಿಗೆ ಹಾಕ್ತಿದ್ರೆ ಎಷ್ಟು ವರ್ಷ ಆಯ್ತು ಬಿಟ್ಟು ನೀವು ರಾಸಾಯನಿಕ ಹಾಕುವಂಥದ್ದು?
ಸರ್. ಇದನ್ ಬಿಟ್ಟು ಆಲೆ ಹದಿನೆಂಟು ವರ್ಷ ಆಯ್ತು.
ಹದಿನೆಂಟು ವರ್ಷದಿಂದ ನಿಮ್ಮಲ್ಲಿ ರಾಸ
ಹದಿನೆಂಟು ವರ್ಷದಿಂದ ರಾಸಾಯನಿಕ ಇಲ್ಲ ಇದಕ್ಕೆ.
ಈಗ ಭೂಮಿ ಫಲವತ್ತಾಗಿದೆ ಅಂದ್ರೆ ಈಗ ಯಾರ ಹೊಸದಾಗಿ ಬಿಡ್ಬೇಕಂದ್ರೆ ಎಷ್ಟು ವರ್ಷ ಬಿಡ್ಬೇಕು ಸರ್?
ಹಾ, ಫಲವತ್ತಾಗಿದೆ ಸರ್. ಏನು ಬಿಡ್ಬೇಕಾಗಿಲ್ಲ, ಏನು ಬಿಡ್ಬೇಕಾಗಿಲ್ಲ.
ಅವಾಗಲೇ ಬಿಟ್ಟರು ಆಯ್ತು.
ಒಂದು ಗ್ರಾಮ್ ಮಣ್ಣಲ್ಲಿ ಒಂದು ಕೋಟಿ ಸೂಕ್ಷ್ಮಾಣು ಇರ್ತದೆ.
ಹ್ಮ್
ಆ ಸೂಕ್ಷ್ಮಾಣು ಜೀವಿ ಇಪ್ಪತ್ತು ನಿಮಿಷಕ್ಕೆ ಡಬಲ್ ಆಯ್ತದೆ, ಇಪ್ಪತ್ತು ನಿಮಿಷಕ್ಕೆ ಡಬಲ್ ಆಯ್ತದೆ.
ಇಪ್ಪತ್ತು ನಿಮಿಷಕ್ಕೆ. ಹಾ
ಆ ಇಪ್ಪತ್ತು ನಿಮಿಷ ಡಬಲ್ ಆದ್ರೆ ಇಪ್ಪತ್ನಾಲ್ಕು ಗಂಟೆಗೆ ಎಪ್ಪತ್ತೆರಡು ಕೋಟಿ ಆಯ್ತು. ಒಂದು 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 ಗಂಟೆಗೆ ಎಪ್ಪತ್ನಾಲ್ಕು ಕೋಟಿ ಆಯ್ತದೆ.
ಅಬ್ಬಾ,
ಇಪ್ಪತ್ನಾಲ್ಕು ಗಂಟೆಗೆ ಇಪ್ಪತ್ತು ನಿಮಿಷಕ್ಕೆ ಡಬಲ್ ಮಾಡ್ತಾ ಹೋದ್ರೆ.
ಒಂದು ಗ್ರಾಮ್ ಮಣ್ಣಲ್ಲಿ ಹಂಗ ಹಂಗಾರೆ ಎಷ್ಟು ಕೋಟಿ ಜಿ
ಹಾ ಹಂಗಾದ್ರೆ ಎಷ್ಟು ಯಾವ ಇದು ಬಂದ್ರು ನಾವು ಮಣ್ಣಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿ ಲೆಕ್ಕ ಹಾಕಕ್ಕಾಗಲ್ಲ. ಅದಕ್ಕೆ ನಾವು ಸರಿಯಾದ ವಾತಾವರಣ ನಿರ್ಮಾಣ ಮಾಡ್ಕೊಡ್ಬೇಕು,
ಆಹಾ.
ಇಲ್ದರ ಅವು ಬದುಕಲ್ಲ.
ಹ್ಮ್ ಏನ್ ಮಾಡ್ಬೇಕಂತೀರಿ?
ಹಾ ಇಲ್ದಿ ತೇವಾಂಶ ಕಾಪಾಡ್ಬೇಕು. ತೇವಾಂಶ ಕಾಪಾಡ್ಬೇಕು ಅಂದ್ರೆ ಮಲ್ಚಿಂಗ್ ಮಾಡ್ಬೇಕು.
ಹ್ಮ್ ಹ್ಮ್
ಹಾ ಮಲ್ಚಿಂಗ್ ಮಾಡ್ಬೇಕು. ಆ ಮಲ್ಚಿಂಗನ್ನ ನಾವು ಆ ಕರೆಕ್ಟಾಗಿ ಮಾಡ್ತಾ ಬರ್ಬೇಕು. ಅಂತಂದ್ರೆ ಇಷ್ಟು ಅತಿ ಹೆಚ್ಚು ಹಾಕಿದ್ರು ಆಗಲ್ಲ, ಕಡಿಮೆ ಹಾಕಿದ್ರು ಆಗಲ್ಲ, ಒಂದು ಇಷ್ಟು ಅಂತ ಇರ್ತದೆ ಆ ಜಮೀನ್ ತಕ್ಕಾಗಿ. ಅದನ್ನ ಹಾಕ ಬಂದ್ರೆ ಖಂಡಿತ ಅಲ್ಲಿ ಡಬಲ್ ಆಯ್ತಾ ಹೋಯ್ತದೆ. ನೀವು ಅವಾಗ್ಲೇ ನೋಡಿದ್ರೆ ಈ ಮಣ್ಣು ಒಣಗೋಗಿದೆ, ಆದ್ರೆ ಆ ಆ ಮಣ್ಣಲ್ಲಿ ಆ ಮಲ್ಚಿಂಗ್ ಇರ್ತಕ್ಕಂಥ ಮಣ್ಣಲ್ಲಿ ಹಸಿಯಾಗಿರ್ತದೆ.
ಹ್ಮ್ ಹ್ಮ್
ಅದರಿಂದ ನೀರು ಯಾವತ್ತು ಗಿಡಗಳು ನೀರನ್ನ ಕುಡಿಯಲ್ಲ, ಆ ತೇವಾಂಶವನ್ನೇ ಇರೋದು, ನೀರ್ ಕುಡಿಯಲ್ಲ.
ನೀರು ಕುಡಿಯಲ್ಲ. ಓ, ತಪ್ಪು ಕಲ್ಪನೆ ಇದೆ ನಮ್ದು.
ಹಾ ನೀರ್ ಕುಡಿಯಲ್ಲ, ಯಾವುದೇ ಬೆಳೆ ಆದ್ರೂ ನೀರ್ ಕುಡಿಯಲ್ಲ.
ಹಾ, ನೀರು ಕುಡಿಯಲ್ಲ. ಹಾ
ಅದು ತುದಿನಲ್ಲಿ ವಾಪ್ಸ ಅಂತ ಕರೀತಾರೆ, ಅಂದ್ರೆ ತೇವಾಂಶ.
ಹಾ ಹಾ
ಆ ತೇವಾಂಶನೇ ಇರುದು ಸಸ್ಯಗಳು ಬೇರಿನ ತುದಿನಲ್ಲಿ. ಬೇರಿನ ತುದಿ ಎಲ್ಲೋಯ್ತದೆ ಅಂತಂದ್ರೆ ನಮ್ಮ ತೇ ಬಾ ಇವು ಕಬ್ಬಿನ ಗರಿ ಎಲ್ಲಿ ಗಂಟೆ ಹೋಯ್ತದೆ ಅಲ್ಲಿ ಗಂಟು ಹೋಗಿರ್ತದೆ ಬೇರಿನ ತುದಿ, ಇಷ್ಟು ದೂರನೂ ಇರ್ತದೆ.
ಇಷ್ಟು ಇಷ್ಟು ಒಳಗಡೆ ಇದೆ. ಹಾ
ಹಾ ಇದು ಬಾಗಿ ನಾಲ್ಕು ಅಡಿ ದೂರ ಇರ್ತದೆ, ಇದ್ನಾಲ್ಕು ಅಡಿಯಿಂದ ಇಲ್ಲಿಂದ ಇರ್ತದೆ, ಹದ್ನಾಲ್ಕು ಅಡಿ ಅಲ್ಲಿಂದ.
ಹಾ
ಮಧ್ಯಕ್ಕೆ ನೀರ್ ಬಿಟ್ರೆ ಅದೇ ತೇವಾಂಶ ಹರಡ್ಕೊಳ್ತದೆ.
ಹ್ಮ್
ಅದಕ್ಕೆ ಎಂಟಡಿ ಕಬ್ಬು ಬೆಳಿಬೇಕು, ಹತ್ತಡಿ ಬೆಳೆದ್ರು ನಡೀತದೆ.
ಹ್ಮ್
ನಾವು ಮೇಳಗಡೆ ದ್ವಿದಳ ಧಾನ್ಯಗಳು ಬೇರೆ ಬೇರೆ ತರಕಾರಿಗಳು ಬೆಳಿತೀವಿ ಅಂದ್ರೆ ಹತ್ತಡಿ ಕೂಡ ಬೆಳಿಬೋದು
ಹ್ಮ್ ಇಡೀ ಸರಳ ಸತ್ಯ. ಈ ಅದು ಸರ್, ನೀವು ಎಲ್ಲಾದ್ರೂ ಏನು ತರಬೇತಿ ಗಿರ್ಬೇತಿಗೆ ಹೋಗಿದ್ರೆ ಹೇಗೆ ಸರ್ ಇಷ್ಟು ಜ್ಞಾನ ನಿಮಗೆ?
ಸರ್. ಹಿಂಗೆ ನೋಡಿ ನೋಡಿ ಬೇರೆ ತಕ್ಕ ನೋಡಿ ನೋಡಿ ನಾವು ಇದನ್ನ ಕಲ್ತ್ಕೊ ಬಂದಿರೋದು.
ಹ್ಮ್
ಯಾರು ಯಾರು ಮನ್ಸ ಹೊಟ್ಟೆ ಒಳಗೆ ಕಲ್ತ್ಕೊ ಬಂದಿರಲ್ಲ ಅವರು, ನೋಡಿ ನೋಡಿ.
ಹ್ಮ್ ಹ್ಮ್ ಅಲ್ಲ ಸರ್, ನಾನು ಬೇಕಾದಷ್ಟು ರೈತರನ್ನ ಭೇಟಿಯಾಗೀನಿ, ಬಟ್ ನಿಮ್ಮಂಥವ್ರನ್ನ ಭೇಟಿ ಆಗ್ಲಿಲ್ಲ ನನಗೆ. ಹಾ, ಅದೇ.
ಅಲ್ಲ, ನಮ್ಕಿಂತ ಮರಕ್ಕಿಂತ ಮರ ದೊಡ್ಡದಿರ್ತದೆ.
ಹಾಂ ಹಾಂ
ನಾನೇ ದೊಡ್ಡನು ಅಂತಲ್ಲ, ನನ್ಕಿಂತ ದೊಡ್ಡ ಜ್ಞಾನಿಗಳು ರೈತರವ್ರೆ.
ಹಾಂ
ಅಂದ್ರೆ ಎಲೆ ಮರ ಕಾಯಂಗ ಅವ್ರೆ, ಹುಡುಕಿ ಎಕ್ಕಿ ತೆಗಿಬೇಕಷ್ಟೆ.
ಯಾಕೆ ನೋಡ್ರಿ, ಆ ಕೆಲಸ ಮಾಡ್ತಾ ಇದೀವಿ ನಾವು, ನಮಗೂ ಖುಷಿ ಆಗುತ್ತೆ.
ಹಾ
ಯಾಕೆಂದ್ರೆ ಎಂಥ ಅದ್ಭುತವಾದ ಫಿಲಾಸಫಿ ಹೇಳ್ಬಿಟ್ರಿ ಸರ್ ನೀವು. ಎಷ್ಟು ಸರಳ ಕೃಷಿ ಅದು ನೀವು ಹೇಳ್ತಾ ಇರೋದು.
ಹೌದೌದೌದು.
ಖರ್ಚಿಂದ ಯಾವ್ದು ಹೇಳಿಲ್ಲ ನೀವು.
ಖರ್ಚು ಬರುದಿಲ್ಲ ಸರ್, ಖರ್ಚು ಹೆಂಗ್ ಬರ್ತದೆ?
ಹಾ, ಖರ್ಚಿಲ್ಲೇ ಇಲ್ಲ.
ಹಾ ಖರ್ಚಿಲ್ವೇ ಇಲ್ಲ ಅಂತಂದ್ರೆ ನಾವು ಖರ್ಚು ಯಾವಾಗ ಮಾಡ್ತೀವಿ ಅಂತಂದ್ರೆ ಲೇಬರ್ ಅವಲಂಬಿಸ್ಕೊಂಡಾಗ ಖರ್ಚು ಬರೋದು.
ಹಾ, ಬರೀ ಆದಾಯದ ಮಾತಾಡಿದಿರಿ ನೀವು. ಹಾ ಹಾ ಹಾ
ನಾವೇ ದುಡಿದ್ರೆ ಆ ಗಾದೆ ಹೇಳ್ತಾರೆ, ಆಳಾಗಿ ದುಡಿ ಅರಸಾಗಿ ಉಣ್ಣು ಅಂತ.
ಹಾ
ನಾವು ಅದನ್ನ ತಿಳ್ಕೊಂಡಿಲ್ಲ ನಾವು ರೈತರಾಗಿ.
ಹಾ
ಹಾ ಆಳಾಗಿ ದುಡಿಬೇಕು, ಅರಸರಾಗಿ ಉಣ್ಬೇಕು. ನಮ್ಮ ತಾತಿರೆಲ್ಲ ಮಾಡ್ತಿದ್ದೆ ಅದು.
ಹಾ
ಬೆಳಿಗ್ಗೆ ಎದ್ದ ತಕ್ಷಣ ಬಂದ್ಬಿಡ್ರು, ಗೇದ್ ಬಿಡ್ರು, ಅಲ್ಲೋಗಿ ಆ ಬಾಡ್ ಕಡ್ಕಂತ ತಿನ್ನರು, ದೊಡ್ಡ ದೊಡ್ಡ ಮುದ್ದೆಗಳನ್ನ ಜಡ್ತಿದ್ರು. ಇವತ್ ನಾವು ಅದ್ ಮಾಡ್ತಾ ಇಲ್ಲ. ಎಲ್ಲ ಒಬ್ಬ ರೈತ ಅಂತಾನೆ, ರೈತ ಅನ್ನೋನು ಇವತ್ತು ರೈತರು ಅಂತಾರಲ್ಲ, ಎಷ್ಟೋ ಜನ ನನ್ನ ಕಣ್ಣು ಮುಂದೆ ನಮ್ಮೂರ್ನಲ್ಲಿ
ಹ್ಮ್
ನಾಲ್ಕು ಸಾವಿರ ಜನಸಂಖ್ಯೆ ಅದೆ, ಎಂಟ್ನೂರು ಕುಟುಂಬಗಳವೆ ನಮ್ಮ ಗ್ರಾಮದಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಂಟ್ನೂರು ಕುಟುಂಬ ಅವೆ, ನಾಲ್ಕು ಜನ ನಾಲ್ಕು ಸಾವಿರ ಜನಸಂಖ್ಯೆ ಅದೆ.
ಹ್ಮ್
ಅದರಲ್ಲಿ ರೈತನಾಗಿ ದುಡಿತಾ ಇರೋದು ಒಂದು ಹತ್ತರಿಂದ ಹನ್ನೆರಡು ಜನ ಮಾತ್ರ.
ಅಯ್ಯೋ, ಹೌದಾ?
ಹಾ, ರೈತನಾಗಿ ದುಡಿತಾರನು.
ಜಮೀನು ಇದ್ದಾಗಿ ಕೂಡ ಹಾ
ಪ್ರತಿಯೊಬ್ಬರಿಗೂ ಜಮೀನದೆ, ಆದ್ರೆ ರೈತನಾಗಿ ದುಡಿತಾ ಇರೋನು ಅಷ್ಟು ಜನ, ಹತ್ತರಿಂದ ಹನ್ನೆರಡು ಜನ. ಇನ್ನು ಉಳಿದವ್ರಿಗೆ ರೈತ ಆದ್ರೆ ಅವನಿಗೆ ಗುದ್ಲಿ ತಗೊಂಡ್ ಕೆಲಸ ಮಾಡಕ್ ಬರಲ್ಲ, ಏರ್ ಕಟ್ಕೊಂಡ್ ಗದ್ದೆ ಒಳಕ್ ಬರಲ್ಲ.
ಹಾ
ಗ ಬರೋದು ಗದ್ದೆ ಮೇಲೆ ನಿಂತ್ಕೊಂಡು ಲೇಬರ್ಗೆ ಹೇಳ್ಬಿಡುದು ಅದ್ ಮಾಡಿ ಇದ್ ಮಾಡಿ ಅಂತ ಬೆಳ್ ತೋರಿಸ್ತಾರೆ.
ಹ್ಮ್
ಆದ್ರೆ ಅವರು ಅದನ್ನ ಅನುಭವಿಸ್ತಾ ಇಲ್ಲ.
ಹ್ಮ್
ಯಾವತ್ತು ನಾವು ಅನುಭವಿಸ್ಬೇಕು, ಅನುಭವಿಸ್ದಾಗಲೇ ಅದ್ರದ್ದು ಜ್ಞಾನ, ಅದ್ರದ್ದು ಕಷ್ಟ ನಷ್ಟಗಳು ನಮ್ಗೆ ಅರ್ಥ ಆಗೋದು. ಅನುಭವಿಸ್ತಾ ಇಲ್ಲ ನಾವುಗಳು.
ಹ್ಮ್
ಜೀವನವನ್ನ ಯಾರು ಅನುಭವಿಸ್ತಾ ಇಲ್ಲ.
ಹ್ಮ್
ಹಾ, ಯಾರು ಅನುಭವಿಸ್ತಾ ಇದಾರೆ? ಹಿಂದೆ ಒಂದ್ ಮದುವೆ ಮಾಡಿದ್ರೆ ಆ ಮದುವೆಗೆ ಮದುವೆಗೆ ತಿಂಗಳಾರ್ಗಟ್ಲೆ ತಯಾರಿ ಮಾಡ್ಕತಿದ್ರು, ಮನೇಲೆ ಉಪ್ಪಿನಕಾಯಿ ಮಾಡ್ಕತಿದ್ರು, ಹಪ್ಳ ಮಾಡ್ಕತಿದ್ರು, ಅಕ್ಕಿಗಳ ಸೋಸಿ ಇಟ್ಕೊಳ್ತಿದ್ರು, ಆ ಸೌದೆ ಒಣಗಿಸ್ಕತ್ತಿದ್ರು, ಆ ಎಲ್ಲರಿಗೂ ಬಟ್ಟೆ ಬರಿ ತಂದು ಎಲ್ಲ ಹೊಲಿಸ್ಕೊಂಡು ಮನೇಲಿ ಇಟ್ಕೊತಿದ್ರು.
ಹ್ಮ್ ಹ್ಮ್
ಇವತ್ತ ಅದು ಅನುಭವಿಸೋದು, ಅದು ಅನುಭವಿಸ್ತಾ ಇದಾವ.
ಹ್ಮ್ ಹ್ಮ್
ಮದ್ವೆ ಅಂದ್ರೆ ಏನು ಗೊತ್ತಿರಲ್ಲ.
ಹ್ಮ್
ನಾಳೆ ಮದ್ವೆ ಇವತ್ತೇ ಎಲ್ಲ ಸಾಮಿಯಾನ ತಂದು ಹಾಕ್ಬಿಡ್ತೀವಿ, ತಿರ್ಗಿ ನಾಳೆ ಮೂರ್ ಗಂಟೆ ಹೊತ್ತಿಗೆ ಅಲ್ಲಿ ಒಂದು ಕುರುಹು ಇರಲ್ಲ ಮದ್ವೆ ಆಗದೆ ಅಂತ. ಎಲ್ಲ ದುಡ್ಡಿನ ಮೇಲೆ ನಿಂತದೆ, ಎಲ್ಲ ಕಾಂಟ್ರಾಕ್ಟ್ ಬೇಸ್ ಮೇಲೆ ನಿಂತದೆ.
ಹೌದು.
ಅನುಭವಿಸ್ತಾ ಇಲ್ಲ ನಾವು. ಮದ್ವೆ ಅಂದ್ರೆ ಆ ಸಂಭ್ರಮ ಇರುತ್ತೆ, ತಿಂಗಳಾರ್ಗಟ್ಲೆ ಆ ನಂಟ್ರಿಷ್ಟೆಲ್ಲ ಬಂದು ಆ ಮನೆ ಒಳಗೆ ಇದ್ಕೊಂಡು ಅನುಭವಿಸ್ತಾ ಇದ್ದೋ. ಇವತ್ತು ಅನುಭವಿಸ್ತಾ ಇದಾವ ಅದನ್ನ. ಅವತ್ತು ಬರ್ತಾರ, ಒಂದ್ ಮೂರ್ ಗಂಟೆ ಟೈಮ್ ಜೊತೆಲಿ ಇರ್ತಾರ, ತಿರ್ಗಿ ಎಲ್ಲ ಅವ್ರವ್ರು ಇತ್ಕೊಂಡೈತಾರೆ. ಅಂದ್ರೆ ನಾವು ಯಾವ್ದು ಅನುಭವಿಸ್ತಾ ಇಲ್ಲ. ಇವತ್ತು ನಾವು ಕೃಷಿ ಮಹಿಳೆ ಅಂತೀವಿ, ಅವ್ರು ಉಪ್ಪಿನಕಾಯಿ ಮಾಡ್ಕೊತಾ ಇದಾವ, ಕೃಷಿ ಮಹಿಳೆ ಅಂತ ನಾವು ಹೇಳ್ಕೊತೀವಿ.
ಹ್ಮ್
ಉಪ್ಪಿನಕಾಯಿ ಮಾಡ್ತಾ ಇದಾವ, ಹಪ್ಳ ಮಾಡ್ಕೊತಾ ಇದಾವ, ಎಲ್ಲ ಅಂಗಡಿಯಿಂದ ತರೋದು. ಇದೇನಾಗ್ಬಿಟ್ಟದೆ ಅಂತಂದ್ರೆ ಇವಾಗ ಖರ್ಚು ಜಾಸ್ತಿ ಆಯ್ತಾ ಹೋಯ್ತು.
ಹ್ಮ್ ಹ್ಮ್
ಹಪ್ಳ ಬೇರೆ ಅಂತಂದ್ರೆ ಅವ್ನ್ ಯಾವ್ದೋ ಒಂದು ಕಂಪ್ನಿ ಅವನಿಗೆ ಲಾಭ, ಅವನಿಗೆ ಪೈಸಾ ಪೈಸನೂ ಅವನಿಗೆ ಲಾಭ ಬರ್ತದೆ.
ಹ್ಮ್
ಎಲ್ಲ ಕಂಪ್ನಿಗಳು ಪೈಸೆ ಲೆಕ್ಕ ಹಾಕ್ತಾರೆ. ಈಗ ಹೆಂಗೆ ಅಂತಂದ್ರೆ ಈಗ ಮೊಬೈಲ್ಗೆ ಬಂದ್ಬಿಡ್ಮ, ಮೊಬೈಲ್ ಜಿಯೋ ಜಿಯೋ ಕಂಪ್ನಿ ಅದಲ್ವಾ, ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ.
ಹ್ಮ್ ಹ್ಮ್ ಹ್ಮ್
ಬೇಡ ನಮ್ದು ನಲವತ್ತು ಕೋಟಿ ಬಿಡಿ, ಆ ಬರೀ ಒಂದ್ ಕೋಟಿ ತಗಮ್ಮ, ಒಂದ್ ಕೋಟಿ ಒಂದ್ ಕೋಟಿ ಜನ ಜಿಯೋ ಫೋನ್ ತಗೊಂಡವ್ರೆ ಅಲ್ವಾ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಆ ಒಂದ್ ಕೋಟಿ ಜನ ಆ ಕರೆನ್ಸಿ ಹಾಕ್ಸ್ತಾರಲ್ಲ, ಕರೆನ್ಸಿ ದಿನ ಒಂದ ನೂರು ರೂಪಾಯಿಗೆ ಒಬ್ಬೊಬ್ಬರ ಕರೆನ್ಸಿ ಹಾಕ್ಸ್ರೆ ಅವನ್ಗೆ ಎಲ್ಲ ಒಂದ್ ತೊಂಬತ್ತೊಂಬತ್ತು ರೂಪಾಯಿ ಖರ್ಚಾಗೋದ್ರು ಒಂದೊಂದೇ ಪೈಸೆ ಉಳಿದ್ರು ನೂರ್ ಕೋಟಿ ಜನಕ್ಕೆ ಎಷ್ಟಾಯ್ತು?
ಹ್ಮ್ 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 ಒಂದು ಕೋಟಿ.
ಒಂದು ಕೋಟಿ ಆಯ್ತು. ಎಷ್ಟು ಹೇಳಿ? ಒಂದ್ ಕೋಟಿ ಒಂದೊಂದ್ ಪೈಸದಾಗೆ ಎಲ್ಲ ಖರ್ಚಾಗೋಲ್ಲಿ ಉಳಿದದ್ದು.
ಒಂದು ಹಾಂ ಹಾಂ
ಒಂದ್ ಕೋಟಿ ಜನದಲ್ಲಿ ಒಂದೊಂದ್ ಪೈಸೆ ಉಳ್ಕಂದ್ರೆ ಆ ಜಿಯೋ ಕಂಪ್ನಿಗೆ ಎಷ್ಟಾಯ್ತು ಒಂದು ದಿನಕ್ಕೆ?
ಹಾಂ ಒಂದು ಕೋಟಿ. ಹಾಂ, ಒಂದು ಅದು ಬರೇ ನ- ಆ, ಒಂದು ಕೋಟಿಗೆ ನೀವು ಹೇಳಿದ ಲೆಕ್ಕ.
ಒಂದ್ ಕೋಟಿ ನಾನು ಹೇಳ್ದು.
ಇನ್ನು ನೂರು ಕೋಟಿಗೆ ಆದ್ರೆ ಹಾಂ.
ಹಾ, ಲೆಕ್ಕ ಕಳೆ ಕಂಪ್ನಿಗಳು ಉದ್ಧಾರ ಆಯ್ತವ್ರ.
ಹಾ
ಅವ್ರು ಯಾಕೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು ಕೋಟಿ ಕೋಟಿ ಹೇಗೆ ಹೇಳ್ತಾರೆ ಅಂದ್ರೆ ಹಿಂಗೆ.
ಹಾ
ಅದ್ ದಾರಿ ಮಾಡ್ಕೊಟ್ರೆ ಯಾರು? ನಾವು. ನಾವು ಯಾವಾಗ ಮಾಡ್ಕೊಟ್ಟೋ ಗುಡಿ ಕೈಗಾರಿಕೆಗಳನ್ನ ಮರ್ತೋ.
ಹಾ
ಹಾ ಓಯ್ ಅದೇನ್ ಮಾಡ್ತಾ ಕುಂತಿ ಅನುಭವಿಸ್ತಾ ಇಲ್ಲ, ನಾವು ಅನುಭವಿಸ್ತಾ ಇಲ್ಲ. ಕಂಪ್ನಿಗಳೆಲ್ಲ ಉದ್ಧಾರ ಆಯ್ತಾ ಇರೋದು ಈ ರೀತಿ ನೋಡಿ, ಎಷ್ಟೊಂದು ಸರಳ ಸುಲಭ.
ಏ ಭಾಳ ಸರಳ ಇದೆ.
ಹಾ
ಹಾ ಹ್ಮ್
ಹಂಗೆ ಒಂದು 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 ಹಪ್ಳಕ್ಕೆ ಅವನ್ಗೆ ಒಂದ್ ಪೈಸೆ ಉಳ್ಕೊಂಡ್ರೆ ಅವನ್ಗೆ ಕೋಟ್ಯಾಂತರ ರೂಪಾಯಿ ಆಗೋಯ್ತದೆ. ಒಂದು ಉಪ್ಪಿನಕಾಯಿಗೆ ಒಂದ್ ಪೈಸೆ ಉಳ್ಕೊಂಡ್ರೆ ಕೋಟ್ಯಾಂತರ ರೂಪಾಯಿ ಆಗೋಯ್ತದೆ.
ಹ್ಮ್
ಹಿಂಗೆ ಇದು ನಾವು ಒಂದ್ ಕೋಟಿ ಮಾಡ್ತೀವಿ, ನಾವು ಅಲ್ಲಿ ನೂರೈವತ್ತು ರೂಪಾಯಿಗೆ ಉಪ್ಪಿನಕಾಯಿ ತಿಂದ್ಬಿಟ್ಟು ಅದನ್ನೇ ತಿಂದು ಇದು ಮಾಡ್ತೀವಿ. ಅದ್ರಲ್ಲಿ ಏನೇನು ಬೆರ್ಸೋಣ ನಮ್ಗೆ ಗೊತ್ತಾ? ಆ ನಂಬಿಕೆ ಇಲ್ಲ. ನಾವಾದ್ರೆ ನಮ್ಮದೇ ನಾವೇ ಮಾಡ್ಕೊಂಡಿರ್ತೀವಿ, ಏನೇನು ಹಾಕಿದೀವಿ ಅಂತ ಪರಿಕಾರಗಳು ನಮಗೆ ಗೊತ್ತಿರ್ತದೆ. ಅದು ತಿಂದಾಗ ನಮ್ಗೆ ಆರೋಗ್ಯನೂ ಕೂಡ ಸುಧಾರಣೆ ಆಯ್ತದೆ. ಅವ್ರು ಯಾರೋ ಮಾಡ್ತಾರೆ, ಎಲ್ಲೆಲ್ಲೋ ತಪ್ಪುಗಳು ನಡೀತವೆ, ಎಲ್ಲ ಕೆಮಿಕಲ್ನ ಮಿಕ್ಸ್ ಮಾಡ್ತಾರೆ, ಪ್ರಿಸರ್ವೇಟಿವ್ ಹಾಕ್ತಾರೆ. ಈಗ ಅಷ್ಟೆಲ್ಲ ಉಪ್ಪಿನಕಾಯಿನ ರೆಡಿ ಮಾಡಿ ಇಡ್ತಾನೆ, ಅದನ್ನ ಬೇರೆ ಪ್ಯಾಕಿಂಗ್ ಮಾಡಿ ಇಡೀ ದೇಶದ ತುಂಬ ಹೋಗ್ಬೇಕು. ಎಷ್ಟು ದಿನಗಳಾಯ್ತದೆ, ಅಷ್ಟು ದಿನಗಳು ಉಳ್ಕೋಬೇಕು ಅಂತಂದ್ರೆ ಅದಕ್ಕೆ ಪ್ರಿಸರ್ವೇಟಿವ್ ಬಳಸಿರ್ತಾನೆ. ಅದೊಂದು ರಾಸಾಯನಿಕ ವಸ್ತು, ಅದನ್ನ ತಿಂದಾಗ ನಮ್ಗೆ ದುಷ್ಪರಿಣಾಮ ಉಂಟಾಗಲ್ಲ ಆರೋಗ್ಯದಲ್ಲಿ. ಇದೆಲ್ಲ ಆಲೋಚನೆ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಅಯ್ಯೋ ಹೇಳ್ತವ್ರೆ ಪುರಾಣಗಳು ಮುಗಿದ ಇಲ್ಲ ಅದು.
ಇಲ್ಲ, ಪುರಾಣ ಅಂತಲ್ಲ, ಸತ್ಯ ಅದು, ಅಗದಿ ಸರಳ ಸತ್ಯ.
ಹ
ನೀವು ಹೇಳ್ತಾ ಇರೋದೇನಂದ್ರೆ ದಿನನಿತ್ಯ ಬಳಕೆ, ದಿನನಿತ್ಯ ಜೀವನ, ದಿನನಿತ್ಯ ಬದುಕು, ದಿನನಿತ್ಯ ಕೃಷಿ ಆದ್ರೆ ಬದುಕ್ತೀವಿ.
ಅನು ಅನುಭವಿಸ್ತಾ ಇಲ್ಲ ನಾವು, ಅನುಭವಿಸ್ಬೇಕು.
ನೀವು ಫ್ಯಾಷನ್ನಿಗೆ ಕೃಷಿ ಮಾಡೋದಾದ್ರೆ ಅಲ್ವಾ?
ಹಾ
ಆ, ಹ-
ಇವತ್ತು ಪ್ಯಾಷನ್ ಕೃಷಿ ಮಾಡಿ ಕೃಷಿ ಮಾಡಿ ಕೃಷಿ ಲಾಭ ಇಲ್ದಂಗ್ ಮಾಡ್ಕೊಂಡಿದೀವಿ ನಾವು.
ಹ್ಮ್ ಹ್ಮ್
ಸ್ವಯಂ ಕೃತ ಅಪರಾಧ ಇದು. ಹಾ
ಹೌದು. ಈಗ ಹಂಗಾದ್ರೆ ಇನ್ನೊಂದು ಪ್ರಶ್ನೆ ಬರ್ತದೆ. ಈಗ ನೀವು ಆ, ಇಷ್ಟು ವರ್ಷ, ಎಷ್ಟು ವರ್ಷ ಆಯ್ತು ಸಾವಯವ ಕೃಷಿ ಶುರು ಮಾಡಿ?
ಎರಡ್ ಸಾವಿರದ ನಾಲ್ಕು ಅಂದ್ರೆ ಹದಿನೇಳು ಹತ್ತೊಂಬತ್ತು ವರ್ಷ ಆಯ್ತು.
ಹತ್ತೊಂಬತ್ತು ವರ್ಷ ಆಯ್ತು. ಎಷ್ಟು ಎಕರೆದಲ್ಲಿ ಮಾಡ್ತಾ ಬಂದಿದ್ದೀರಿ?
ನಾನು ಫಸ್ಟು ಈಗ ಮೊದಲು ಮೂರು ಎಕರೆ ಮಾಡ್ತಾ ಬಂದೆ, ಇವತ್ತು ಒಂಬತ್ತು ಎಕರೆ ವಿಸ್ತರಣೆ ಮಾಡಿದ್ದೀನಿ.
ಹ್ಮ್ ಒಂಬತ್ತು ಎಕರೆ ವಿಸ್ತರಣೆ ಮಾಡಿದ್ದೀರಿ.
ಹಾ ಹೌದು,
ಪ- ಒಂಬತ್ತು ಎಕರೆನೂ ಕೂಡ ಸಾವಯವ ಕೃಷಿನೇ ಮಾಡ್ತೀರಿ.
ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ಹೌದು
ಹಂಗಾದ್ರೆ ವರ್ಷಕ್ಕೆ ಇಳುವರಿ ಅಥವಾ ಉತ್ಪನ್ನ ಎಷ್ಟು ಬರುತ್ತೆ ನಿಮ್ದು?
ಸರ್, <coughs> ಬರ್ತಾ ಇದೆ. ಇಲ್ಲಿ ನಮ್ಮಲ್ಲೂ ಕೂಡ ಕೆಲವು ತಪ್ಪುಗಳಾಯ್ತವೆ.
ಹ್ಮ್
ಯಾಕೆಂತಂದ್ರೆ ಇನ್ ಟೈಮ್ಗೆ ಮಾಡೋಕ್ಕಾಗಲ್ಲ, ಏನೋ ಯಾವ್ದೋ ಹತ್ರದವ್ರು ಏನೋ ತೊಂದರೆ ಆಯ್ತು ಅವಾಗ ಹೋಯ್ತೀವಿ, ಇನ್ ಟೈಮ್ಗೆ ಆಳ್ಗಳ ಕೊರತೆ ಆಯ್ತದೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಆಗಿ ನಮ್ಮಲ್ಲೂ ಕೂಡ ಕೆಲವು ಕೊರತೆಗಳದೆ. ನಾನು ಪರಿಪೂರ್ಣ ಅಂತ ಏನು ಹೇಳ್ಕೊಳ್ಳಲ್ಲ, ನಮ್ಮಲ್ಲೂ ಕೆಲವು ಹಲವಾರು ತಪ್ಪುಗಳದೆ.
ಹ್ಮ್ ಹ್ಮ್
ಯಾಕಂದ್ರೆ ಆ ಟೈಮ್ಗೆ ಮಾಡೋಕ್ಕಾಯ್ತಾ ಇಲ್ಲ, ಅದರಿಂದ ತಪ್ಪುಗಳದೆ.
ಹ್ಮ್
ಆದ್ರೂ ಇವತ್ತಿನ ದಿನದ ಮಟ್ಟದಲ್ಲಿ ನಾನು ಅವತ್ತು ಕೃಷಿಗೆ ಬಂದಾಗ ಎರಡ್ ಸಾವಿರದ ನಾಲ್ಕರಲ್ಲಿ ಸಾವಯವ ಕೃಷಿ ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್
ಯಾವಾಗ ಈ ಕರೋನಾ ಬತ್ತು ಅವಾಗಿಂದ ನಮ್ಗೆ ಸ್ವಲ್ಪ ಎದ್ ನಿಂತ್ಕೊಳ್ಳೋದಕ್ಕೆ, ಬೇರ್ ಬಿಡೋದಕ್ಕೆ ಈ ಕರೋನಾನೇ ಕಾರಣ ಸಾವಯವ ಕೃಷಿಗೆ.
ಹ್ಮ್
ಕರೋನಾ ಬಂದ್ಮೇಲೆ ನಮ್ಗೆ ಮಾರ್ಕೆಟ್ ಸೃಷ್ಟಿ ಆಯ್ತು. ಮಾರ್ಕೆಟ್ ಯಾವಾಗ ಸೃಷ್ಟಿ ಆಯ್ತು, ನಾವು ಕೂಡ ಯಥೇಚ್ಛವಾಗಿ ಇನ್ನೂ ಮಾಡ್ಬೇಕು, ಅದರಿಂದ ಲಾಭ ಇದೆ ಅಂತ ಇವತ್ತು ತೋರ್ಸ್ಕೊಡ್ತಾ ಇದ್ದೀವಿ. ಹಾ
ಹ್ಮ್ ಹ್ಮ್ ಈಗ ನೀವು ಬೀಜ ಅಂದ್ರಲ್ಲ, ಬೀಜ ನಿಮಗೆ ಯಾವಾಗಲೂ ನಿಮ್ಗೆ ಇರುತ್ತಾ? ಬಿತ್ತನೆ ಟೈಮಿಗೆ ಮಾತ್ರ ಕೊಡ್ತೀರಾ ಅಥವಾ ಯಾವಾಗ ಬಂದರೂ ಬೀಜ ಕೊಡ್ತೀರಾ?
ಯಾವಾಗಲೂ ಒಂದು ಬಿರ್ದೆ ಬೀಜ ಇರ್ತದೆ, ಭತ್ತದ ಬೀಜ ಯಾವಾಗಲೂ ಇರ್ತದೆ.
ಹಾಂ,
ಅಂತಂದ್ರೆ ಆ ಭತ್ತವನ್ನ ಸೀಸನ್ ನೋಡಿ ನಾವು ಎಲ್ಲರೂ ಒಟ್ಟಾರೆ ಮಾಡಿದಾಗ ಮಾಡ್ಕೋಬೇಕು. ಯಾವಾಗಲೂ ಬೀಜ ಇರ್ತದೆ ಮನೇಲಿ.
ನಿಮ್ಮ ಮನೆಗೆ ಬಂದು ನೇರವಾಗಿ ತೊಗೊಂಡು ಹೋಗ್ಬೇಕಾ ಯಾರು ಬರೋದಾದ್ರೆ?
ಹಾ ತಗ ಹಾ ಎಲ್ಲರೂ ತಗೊಂಡು ಹೋಗ್ತಾರೆ.
ಹಾಂ.
ನಾನು ಕೂಡ ದೂರದವ್ರಿಗೆ ಈಗ ತಮಿಳ್ನಾಡು ಕಳಿಸ್ತೀನಿ, ಕೇರಳಕ್ಕೆ ಕಳಿಸ್ತೀನಿ, ಆಂಧ್ರ ಪ್ರದೇಶಕ್ಕೆ ಕಳಿಸ್ತೀನಿ, ತೆಲಂಗಾಣ ಕಳಿಸ್ತೀನಿ.
ಹ್ಞೂ
ಅವರೆಲ್ಲ ಬರೋಕ್ಕಾಗಲ್ಲ. ಈಗ ಗೂಡ್ಸ್ ವ್ಯವಸ್ಥೆ ಇರೋದ್ರಿಂದ ಅವರು ನಮಗೆ ಫೋನ್ ಪೇ, ಗೂಗಲ್ ಪೇ ಮಾಡ್ತಾರೆ.
ಹ್ಞೂ
ನಾನು we are ಎಲ್ಲು ಇಂಥ ಗೂಡ್ಸ್ಗಳಿಗೆ ನಾನು ಹಾಕಿ ಕಳಿಸ್ತೀನಿ ಅವ್ರು ಕೊಟ್ಟಂಥ ಅಡ್ರೆಸ್ಗೆ.
ಹ್ಞೂ ಹ್ಞೂ
ಹಾಗೂ ನಡೀತಾ ಇದೆ. ಇಲ್ಲಿ ಹತ್ರದವರೆಲ್ಲ ಬಂದು ಇಲ್ಲಿ ತಗೊಂಡೋಗ್ತಾರೆ.
ಹ್ಞೂ
ಎಲ್ಲರೂ ತಗೊಳ್ಳಲ್ಲ. ಯಾರು ನಾಟಿ ತಳಿಗಳೇ ಬೇಕು ಅಂತ ಈಗ ಹೆಚ್ಚು ಒಲವು ಬರ್ತಾ ಇದೆಯಲ್ಲ, ಅವ್ರು ಮಾತ್ರ ಬಂದು ನಾಟಿ ತಳಿಗಳ ಬೆಳಿಲೇಬೇಕು ಅಂತೇಳಿ ಇಚ್ಛೆಪಟ್ಟು ತಗೊಳ್ತಾ ಇದ್ದಾರೆ.
ಹ್ಞೂ.
ಏನು ಈಗೇನು ತೊಂದರೆ ಆಗಿಲ್ಲ, ನಡೀತಾ ಇದೆ.
ಈಗ ಇನ್ನೂರು ತಳಿನೂ ನಿಮ್ಮ ಹತ್ರ ಭತ್ತ ಇದೆ.
ಭತ್ತ ಇದೆ ಅಂದ್ರೆ ಎಲ್ಲವೂ ಬೆಳೆಯಕ್ಕಾಗಲ್ಲ.
ಹ್ಞೂ
ಯಾಕೆಂದ್ರೆ ನಾಟಿ ತಳಿನಲ್ಲಿ ಇಳುವರಿ ಕಡಿಮೆ.
ಹ್ಞೂ.
ಇಳುವರಿ ಕಡಿಮೆ ಆದ್ರಿಂದ ರೈತರಿಗೆ ಇವತ್ತು ಆರ್ಥಿಕವಾಗಿ ಇಳುವರಿ ಕಡಿಮೆ ಆದ್ರೆ ಅವ್ರಿಗೆ ಆರ್ಥಿಕವಾಗಿ ನಷ್ಟ ಆಯ್ತದೆ.
ಬಟ್ ರೇಟ್ ಜಾಸ್ತಿ ಬರುತ್ತಲ್ಲ?
ರೇಟ್ ಜಾಸ್ತಿ ಬಂದ್ರು ಕೆಲವು ನಮ್ಮ ನಾಟಿ ತಳಿಗಳಲ್ಲಿ ಒಂದ್ ಎಕರೆಗೆ ಎಂಟರಿಂದ ಹತ್ತು ಕ್ವಿಂಟಲ್ ಬರುವಂತ ತಳಿಗಳವೆ, ಅವುಗಳನ್ನ ಬೆಳೆಯಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದು ನಾವು ಇಂಪ್ರೂವ್ಡ್ ಹತ್ತತ್ರ ಈಗ ಹದಿನೈದು ಕ್ವಿಂಟಾಲು, ಹನ್ನೆರಡು ಕ್ವಿಂಟಾಲು, ಆ ಹದಿನಾಲ್ಕು ಕ್ವಿಂಟಾಲ್ ಇಂಥವನ್ನ ಬೆಳೆದು ನಾವು ಪೂರೈಕೆ ಮಾಡ್ಬೋದು.
ಹ್ಞೂ
ಇವತ್ತು ಹೈಬ್ರಿಡ್ ಭತ್ತಗಳು ಮೂವತ್ತು ಕ್ವಿಂಟಾಲ್, ಮೂವತ್ತೈದು ಕ್ವಿಂಟಾಲ್ ಬರುವಂತ ತಳಿಗಳವೆ. ಇವತ್ತು ಹದಿನೈದು ಕ್ವಿಂಟಾಲ್ ಬೆಳೆದಾಗ ಅವ್ರಿಗೆ ಆರ್ಥಿಕ ಒಂದು ನಷ್ಟ ಆಯ್ತದೆ. ಎಲ್ರಿಗೂ ಮಾರುಕಟ್ಟೆ ಸೃಷ್ಟಿ ಆಗದೆ ಅಂತ ತಿಳ್ಕೊಬೇಡಿ.
ಹ್ಞೂ
ಅಲ್ಲೂ ಕೂಡ ಈಗ ನೀವು ಹೊಸ್ದಾಗಿ ಏನೋ ಈ ಟಿ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ರೆ ನಾನು ಒಂದ್ ಎಕರೆಲಿ ಭತ್ತ ಬೆಳೆದ್ಬಿಡೋಣ ಅಂತ ಬಂದ್ಬಿಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ನೀವು ಭತ್ತ ಬೆಳೆದ್ಬಿಡ್ತೀರಿ, ನಿಮ್ಗೆಲ್ ಮಾರ್ಕೆಟ್ ಅದೇ? ನೀವು ಅವಾಗ ಸೃಷ್ಟಿ ಮಾಡ್ಬೇಕು.
ಹ್ಞೂ
ನಿಮಗೆ ಸೃಷ್ಟಿ ಮಾಡೋದಕ್ಕೆ ವರ್ಷಾನ್ಗಟ್ಲೆ ಆಗೋಯ್ತದೆ.
ಹ್ಞೂ ಹ್ಞೂ
ವರ್ಷಾನ್ಗಟ್ಲೆ ಆಗೋದಕ್ಕೆ ಇಲ್ದು ನೀವು ಹಾಕಿರ್ತ ಬಂಡವಾಳ ಎಲ್ಲಿ ಬರ್ತದೆ?
ಹ್ಞೂ
ಅಂದ್ರೆ ಎಲ್ಲರಿಗೂ ಮಾರುಕಟ್ಟೆ ಸಿಗಲ್ಲ.
ಹ್ಞೂ.
ಪ್ರಯತ್ನ ಪಡ್ಬೇಕು. ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು, ಫಲಿಸಿತ ಫಲ ಅಂದ್ರೆ ಪ್ರಯತ್ನ ಪಡ್ತಾ ಪ್ರಯತ್ನ ಪಡ್ತಾ ಅದು ಅಗಾಧವಾಗಿ ಬೆಳೀತಾ ಹೋಯ್ತದೆ.
ನೀವು ಹೇಗೆ ಮಾರ್ಕೆಟ್ ಸೃಷ್ಟಿ ಮಾಡಿದ್ರಿ?
ನಮಗೂ ಮೊದ್ಲು ಮೊದ್ಲು ತೊಂದರೆ ಆಯ್ತು. ಇವಾಗ ನಿಮ್ಮಂತರ ಈಗ ನೀವು ಯೂಟ್ಯೂಬರ್ ಬಂದ್ರೆ ಇದ್ ನೋಡಿದವರು ನಮ್ಗೆ ಫೋನ್ ಹಚ್ತಾರೆ, ನನ್ಗೆ ಬೇಕು ಅಕ್ಕಿ ಬೇಕು, ಭತ್ತ ಬೇಕು, ಬೆಲ್ಲ ಬೇಕು ಅಂತ.
ಹ್ಞೂ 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 ಹ್ಞೂ
ಆಗ ನಾವು ಪೂರೈಕೆ ಮಾಡ್ಕೊಡ್ತೀವಿ. ಹಿಂಗೆ ಸೃಷ್ಟಿ ಆಯ್ತಾ ಹೋಯ್ತು.
ಹ್ಞೂ. ಹೆಂಗೆ ರೇಟ್ ಏನು ಮಾಡ್ತೀರಿ ನೀವು?
ಯಾವತ್ಕೆ
ಅಕ್ಕಿಗೆ ಏನು ಮಾಡ್ತೀರಿ, ಭತ್ತಕ್ಕೆ ಬೀಜಕ್ಕೆ ಎಲ್ಲ ಏನು ಮಾಡ್ತೀರಿ?
ಸರ್? ಈಗ ಪ್ರೆಸೆಂಟ್ ರೇಟು ಇವತ್ತು ಒಂದು ಕೆ ಜಿ ಅಕ್ಕಿ ನೂರು ನೂರ ಇಪ್ಪತ್ತು ರೂಪಾಯಿ ತನಕ ನಡೀತಾ ಇದೆ, ಸಾವಯವದ್ದು, ಶುದ್ಧ ಸಾವಯವದ್ದು.
ಹಾಂ ಹಾಂ ಹ್ಞೂ
ಮತ್ತೆ ಬೆಲ್ಲ ಎಂಬತ್ತರಿಂದ ನೂರು ರೂಪಾಯಿ ನಡೀತಾ ಇದೆ.
ಹ್ಞೂ ಹ್ಞೂ.
ಅಷ್ಟಕ್ಕೆ ನಾವು ಕೊಡ್ತಾ ಇದೀವಿ ಇವತ್ತು. ಬೀಜ ಆದ್ರೆ ಭತ್ತದ ಬೀಜ ಎಂಬತ್ತು ರೂಪಾಯಿ ನೂರು ರೂಪಾಯಿ ನಡೀತಾ ಇದೆ ಒಂದು ಕೆ ಜಿ ಬೀಜ.
ಒಂದು ಕೆ ಜಿ ಬೀಜ.
ಬೀಜ
ಹ್ಞೂ ಹ್ಞೂ ಹ್ಞೂ. ಓಕೆ. ಅವು ನಿಮ್ಮಲ್ಲಿ ಇರೋವು ಅವ್ರು ತಗೋಬೇಕು. ಈಗ ಈಗ ಸದ್ಯಕ್ಕೆ ಯಾವ್ಯಾವ್ದಿದೆ ಬೀಜ ನಿಮ್ಮಲ್ಲಿ?
ಹಾ ತಗೋಬೇಕು. ಈಗ ನಮ್ಮ ಹತ್ರ ಸಿದ್ಧ ಸಣ್ಣ ಇದೆ, ಸೇಲಂ ಸಣ್ಣ, ರತ್ನಚೂಡಿ, ರಾಜಮುಡಿ, ರಾಜಮುಡಿಲಿ ಕೆಂಪು ರಾಜಮುಡಿ, ಬಿಳಿ ರಾಜಮುಡಿ, ರಾಜಭೋಗ, ಮತ್ತೆ ಗಂಧಸಾಲೆ, ಆ ಗೌರಿ ಸಣ್ಣ, ಇಷ್ಟು ತಳಿಗಳು ನನ್ನ ಹತ್ರ ಇದೆ.
ಹ್ಞೂ ಹ್ಞೂ. ಈಗ ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಕೊಡ್ತೀರಿ?
ಈಗ ಅವು ಕೊಡ್ತೀವಿ ಅಂತಂದ್ರೆ ತೀರೋಗೋ ತನಕ ಸುಮ್ಮನೆ ಎಲ್ಲರೂ ಕೊಡಲ್ಲ. ಕೆಲವ್ರು ಬರ್ತಾರೆ, ಕೆಲವು ನಾಲ್ಕು ಎಕರೆ ಹಾಕಬೇಕು ಅಂತ ಹೇಳಿ ಒಂದು ಕ್ವಿಂಟಲ್ ತಗೊಂಡೋಗ್ತಾರೆ, ಹಂಗಾಗಿ ಕಡಿಮೆ ಆಯ್ತಾ ಹೋಗ್ತವೆ.
ಹ್ಞೂ.
ಇರೋ ತನಕ ಎಲ್ಲರೂ ಕೊಡ್ತೀನಿ.
ಓ ಹಾಂ.
ಅದರಲ್ಲಿ ಅತಿ ಹೆಚ್ಚು ಆ ನಂದೇ ಆದಂಥ ತಳಿ ಸಿದ್ಧ ಸಣ್ಣ ಅದನ್ನೇ ಜಾಸ್ತಿ ಬೆಳೆದಿರ್ತೀನಿ. ಯಾಕೆಂದ್ರೆ ನನ್ನ ತನ ನಾನು ಉಳಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಅದು ಹೆಚ್ಚು ಹೆಚ್ಚು ಇರ್ತದೆ, ಎಲ್ಲ ಅದಕ್ಕಿಂತ ಜಾಸ್ತಿ ಅದೇ ಇರೋದು ಕ್ವಾಂಟಿಟಿ.
ಹಾಂ ಓಕೆ. ಹಾಂ ಹಾಂ ಹಾಂ. ಈಗ ಅವ್ನು ನೋಡ್ಬೇಕಂದ್ರೆ ಎಲ್ಲಿದೆ ಸಂಗ್ರಹ?
ಮನೇಲಿ ಐತೆ.
ಮನೆಯಲ್ಲಿದೆ. ನಮಗೆ ತೋರಿಸ್ತೀರಿ ಅವನ್ನೆಲ್ಲ?
ಹಾಂ ಮನೆ ಹಾಂ ಮನೆಗೆ ಹೋಗ್ಬೋದು ಹೋಗ್ಬೋದು.
ಮನೆಗೆ ಹೋಗ್ಬೋದಲ್ವಾ? ಮನೆಗೆ ಹೋಗೋಣ, ಅಲ್ಲಿ ಅವನ್ನೆಲ್ಲ ತೋರಿಸ್ರಿ, ಅಟ್ಲೀಸ್ಟ್ ಜನಕ್ಕೆ ತೋರ್ಸೋಣ.
ಹಾಂ
ನನಗೂ ಕುತೂಹಲ ಇದೆ ನಿಮ್ಮ ಅಕ್ಕಿ ತೋರಿಸುವಂಥದ್ದು.
ಆಯ್ತಾಯ್ತು, ಹೌದೌದು.
ಮತ್ತೇನೇನು ಬೆಳೆದಿದ್ದೀರಿ ಇಲ್ಲಿ?
ಅದೇ ಇದೆ ಕಬ್ಬು ಮತ್ತೆ ಭತ್ತ ಎರಡೇ ಸರ್, ಎರಡೇ.
ಗರಡೆ. ಓಕೆ. ಹಾಂ ಹಾಂ ಹಾಂ. ಈಗ ಅದು ಎಷ್ಟ ನೀವು ಬರ್ತೀರಿ ಈಗ ಮನೆಗೆ?
ಹಾಂ ಬರ್ತೀವಿ. ಈಗ ನಿಮ್ದು ಕಳಿಸ್ಲೇಬೇಕಲ್ಲ, ಹೋಗ ಹೋಗಿ ಬರೋದು.
ಹೋಗೋಣ, ಮನೆಗೆ ಹೋಗೋಣ.
ಅತ್ತಿನ ಹಾಂ ಇತ್ತಿಂದ ನಿಮ್ಮ ಕಾರಲ್ಲಿ ಹೋಗುದಾ, ಅತ್ತಿಂದ ನನ್ನ ಗಾಡಿ ಇದೆ ತತ್ತೀನಿ.
ಹಾಂ, ನಮ್ಮ ಕಾರಲ್ಲಿ ಹೋಗೋಣ.
ಹಾಂ ಅಲ್ಲಿ ಮನೆ ಇದೆ, ನಮ್ಮ ಮನೆ ವಿಶೇಷ ಅದೇ ತೊಟ್ಟಿ ಮನೆ ಭಾರಿ ಚೆನ್ನಾಗಿ ನೀವು ನೋಡ್ಬೇಕು, ಭಾರಿ ವಿಶೇಷವಾಗದೆ.
ಹೌದಾ? ಇದು ಈ ಮನೆ ಪಕ್ಕದ?
ಪಕ್ಕದ್ದು ತಮ್ಮ ಇದ್ದಾರೆ ಮೇಲೆ ಭತ್ತದ ಮ್ಯೂಸಿಯಂ ಅದೇ, ಭತ್ತದ ಮ್ಯೂಸಿಯಂ.
ಹಾಂ, ಭತ್ತದ ಮ್ಯೂಸಿಯಂ ಮಾಡಿದ್ದೀರಾ?
ಹಾಂ ಇಲ್ಲಿ ಅಲ್ಲಿಗೆ ಕೊಯ್ತಾ ಇರೋದು.
ಹೋ, ಎಲ್ಲಿ? ವಾ, ಸೂಪರ್. ಏನು ಅಯ್ಯ ಅದ್ಭುತ. ಹಾಂ, ಈಗ ನಿಮ್ಮ ತಂದೆಯವರು?
ಅಂತ ತಂದೆಯವರಿಲ್ಲ, ತಾಯಿಯರಿದ್ದಾರೆ.
ತಾಯಿ ಇದ್ದಾರೆ.
ಇವ್ರ ತಂದೆ ಹಾಂ ಸಿದ್ದೇಗೌಡ.
ತಂದೆನಾ? ಏನು ಸರ್ ಇವ್ರ ಹೆಸರು? ಸಿದ್ದೇಗೌಡರು. ಓಕೆ. ನೀವು ಎಷ್ಟು ಜನ ಮಕ್ಕಳು?
ನಾವು ಮೂರು ಜನ.
ಹಾಂ ಹಾಂ, ಓಕೆ. ಇದೇನು ಸರ್ ರೈತರ ಆರಾಧ್ಯ ದೈವ? ಓಹೋ ಹೋ, ಶ್ರೀ ಬಲರಾಮ.
ಹೌದು, ಬಲರಾಮನೇ ನಮಗೆಲ್ಲ ಕೃಷಿ ಹೇಳ್ಕೊಟ್ಟದ್ದು.
ಹೌದಾ?
ಹೌದು.
ಹೋ,
ಅಲ್ಲಿ ತನಕ ಈ ನೇಗ್ಲು ಕುಂಟೆ ಏನು ಗೊತ್ತಿಲ್ಲ ಅವ್ರು ನೋಡಿ, ಇದು ಒನ್ಕೆ, ಅದು ನೇಗ್ಲು. ಬಲರಾಮ ಹಾ ಬಲರಾಮನಿಂದ ಕೃಷಿ ಪ್ರಾರಂಭ ಆಗಿರೋದು ನಮ್ಮ ಭಾರತದಲ್ಲಿ.
ರೈತರ ಓಹೋ ಓಹೋ, ಹಾಂ, ಓಕೆ.
ಓ, ಏನ್ ಸರ್ ಬೇರೆ ಪ್ರಪಂಚನ ತೆರ್ಕೊಂಡ್ಬಿಡ್ತಿಲ್ಲಿ. ಓ, ಇದೆಲ್ಲ ಸಂಗ್ರಹ ಮಾಡಿಟ್ಟಿದ್ದೀರಿ, ಮ್ಯೂಸಿಯಂ ಮಾಡಿದ್ದೀರಿ.
ಹೌದು ಹೌದು.
ಯಾವಾಗಿಂದ ಸರ್
ಇದು ಎರಡ್ ಸಾವಿರದ ಹತ್ತು.
ಇದನ್ನ ಮ್ಯೂಸಿಯಂ ಮಾಡ್ಬೇಕಂತ ಯಾವಾಗ ಅನಿಸ್ತು ನಿಮಗೆ?
ಅವಾಗಲೇ ನಾವು ಈ ಭತ್ತ ಬೆಳೀತಿದ್ವಲ್ಲ, ಈಗ ಎಲ್ಲರೂ ಒಂದೊಂದು ಟೈಮಲ್ಲಿ ಬರೋರು, ಸರ್ ಭತ್ತ ಬೇಕು, ಭತ್ತ ನೋಡ್ಬೇಕು ಅಂದರು.
ಹಾ
ಈ ಭತ್ತ ಕಟಾವಾಗಿದೆ, ಅವ್ರಿಗೆ ನೋಡೋದು ಹೆಂಗೆ?
ಹಾ. ಹಾ.
ಅದಕ್ಕೋಸ್ಕರ ನಾವು ಬೇರೆ ಸಮೇತ ಇಟ್ಬಿಟ್ರೆ ಅವ್ರು ನೋಡೋಕೆ ಯಾವಾಗ ಬಂದ್ರು ಸಿಗ್ತದೆ ಅಂತಂದು ಆಲೋಚನೆ ಮಾಡಿ ಇದನ್ನ <coughs> ಮಾಡಿದ್ದೀವಿ.
ಅಯ್ಯೋ ಅದ್ಭುತ. ಹಂಗಾರೆ ತೋರಿಸಿ ಏನೇನಿದು.
ಹ್ಮ್ ನೋಡಿ ಇಲ್ಲಿ
ಹ್ಮ್.
ರತ್ನಚೂಡಿ, ರಾಜಭೋಗ ನೋಡಿ, ಕೆ ಸೇಲಂ ಸಣ್ಣ, ರಾಜಕೈಮೆ ಅಂತ ರಾಜಮುಡಿ. ರಾಜಮುಡಿ ಅಂತ ಯಾಕೆ ಬತ್ತು ಅಂತಂದ್ರೆ ನಮ್ದು ಬಯಲು ಸೀಮೆ ಪ್ರದೇಶ, ಮೈಸೂರು ಪ್ರಾಂತ್ಯ.
ಹಾ ಹಾ ಹಾ
ಇದರಲ್ಲಿ ರಾಜರು ಇರುವಂತ ಕಾಲದಲ್ಲಿ ರಾಜರಿಗೋಸ್ಕರ ಮುಡುಪಾಗಿಟ್ರು. ಅವಾಗ ಸ್ವಾತಂತ್ರ್ಯ ಬರೋಕ್ ಮೊದ್ಲೇ ಬೆಳೆದು ರಾಜರಿಗೆ ಕೊಡ್ತಿದ್ರಲ್ಲ, ಅವಾಗ ರಾಜರಿಗೋಸ್ಕರ ಮುಡುಪಾಗಿ ಇದನ್ನ ಬೆಳೆದು ಕೊಡ್ತಾ ಇದ್ರು. ಅದಕ್ಕೋ ರಾಜಗೋಸ್ಕರ ಮುಡಿಪಾಗಿರ್ತಕ್ಕಂಥದ್ಕೆ ರಾಜಮುಡಿ ಅಂತ ಹೆಸರು ಬಂತು.
ಹ್ಮ್ ಹ್ಮ್ ಈಗಲೂ ಈ ಮುಡಿ ಚಾಲ್ತಿಯಲ್ಲಿದೆ.
ಈಗಲೂ ಈಗಲೂ ಬ್ರಾಂಡೆಡ್ ಆಗಿದೆ ರಾಜಮುಡಿ ಅಂತ ಹೇಳಿ ತುಂಬಾ ಹೆಸರುವಾಸಿ ಆದಂತ ಒಂದು ಅಕ್ಕಿ ಆಗಿದೆ ರಾಜಮುಡಿ.
ಹಾಂ, ಇದನ್ನ ನೀವು ಸಂಗ್ರಹ ಮಾಡಿ ನೀವು.
ಸಂಗ್ರಹ ಮಾಡಿದ್ವಿ ನಾವು ಬೀಜಕ್ಕೋಸ್ಕರನೇ ಇದು ಸಂಗ್ರಹ ಮಾಡಿ ಬೀಜನೂ ಕೊಡ್ತಾ ಇದ್ದೀವಿ.
ಹಾಂ,
ಕೆಲವ್ರಿಗೆ ಹತ್ರದವ್ರಿಗೆ ಅಕ್ಕಿನೂ ಕೊಡ್ತಾ ಇದ್ದೀವಿ.
ಹೌದಾ?
ಹ್ಮ್ ಸಿಗುತ್ತೆ ಸಿಗುತ್ತೆ ಬೀಜ.
ಓ, ನಿಮ್ಮಲ್ಲಿ ಇವತ್ತು ಸಿಗುತ್ತೆ ಅದು? ಅದ್ಭುತ. ಹಾಂ, ಓಕೆ.
ಇದು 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 ಕೂಡ ರಾಜಭೋಗ ಅಂತಕ್ಕಂಥದ್ದು.
ಹ್ಞೂ
ಅಂತಂದ್ರೆ ಇದಕ್ಕಿಂತ ಸ್ವಲ್ಪ ಕಾಳು ದಪ್ಪ ಇರ್ತದೆ. ಇದಕ್ಕೆ ರಾಜರು ಭೋಗಿಸ್ತಕ್ಕಂಥದ್ದು ಅಕ್ಕಿನ ರಾಜಭೋಗ ಅಂತ ಕರೀತಾರೆ.
ಹ್ಞೂ ರಾಜಭೋಗ.
ಹಾ ಹಾ ಇದಕ್ಕಿಂತ ಸ್ವಲ್ಪ ದಪ್ಪ ಇರ್ತದೆ, ಸಣ್ಣ ಇರ್ತದೆ.
ಹಾಂ, ಸ್ವಲ್ಪ ದಪ್ಪ ಇರ್ತದೆ. ಹಾಂ
ಇದು <coughs> ರತ್ನಚೂಡಿ ಅಂತ.
ಹಾಂ
ರತ್ನಚೂಡಿ ಅಂತಂದ್ರೆ ಸಂಸ್ಕೃತ ಭಾಷೆ, ಅದು ಕನ್ನಡದಲ್ಲಿ ತರ್ಜುಮೆ ಮಾಡಿದ್ರೆ ಚಿನ್ನದಂತ ಅವಲಕ್ಕಿ ಅಂತ.
ಹಾಂ ಚಿನ್ನದಂಥ ಅವಲಕ್ಕಿ.
ಅವಲಕ್ಕಿ ಹಾ ಇದು ಅದಕ್ಕೋಸ್ಕರನೇ ಇದು ಇರ್ತಕ್ಕಂಥದ್ದು, ಅವಲಕ್ಕಿಗೋಸ್ಕರನೇ.
ಹಾಂ
ಅವಲಕ್ಕಿ ಗಟ್ಟಿ ಯಾವಾಗ್ಲೂ.
ಹಾಂ
ಇದು ಕೂಡ ನೀವು ಅನ್ನ ಮಾಡಿದ್ರೆ ಬಿಸಿಲು ಉಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಬೆ ಮಧ್ಯ ಬೆಳಿಗ್ಗೆ ಮಾಡಿದ್ರೆ ಮಧ್ಯಾಹ್ನ ಉಂಡ್ರೆ ಗಟ್ಟಿ ಆಗ್ಬಿಡ್ತದೆ.
ಹಾಂ
ಅದಕ್ಕೋಸ್ಕರನೇ ಅದನ್ನ <laughs> ಅವಲಕ್ಕಿಗೋಸ್ಕರ ಬಳಸ್ಕೊತಿದ್ರು. ಅದಕ್ಕೆ ರತ್ನ ಚೂಡಿ ಅಂತ ಕಟ್ಟೋರು ಅದನ್ನ.
ಅರೆ ಅರೆ.
ಹಾ
ಹಾಂ ಹಾಂ
ಇದು ಸೇಲಂ ಸಣ್ಣ ಹಿಂದೆ ಬೆಳ್ಕೊಳ್ತಿದ್ರು.
ಹಾಂ
ಹಾ ಕಾಳು ಕೆಂಪು ಕಾಳು ಇರ್ತದೆ, ಒಳಗೆ ಬಿಳಿ ಅಕ್ಕಿ ಇರ್ತದೆ.
ಹಾಂ ಬಿಳಿ ಅಕ್ಕಿ.
ಹ್ಮ್ ಹಾ ಬಿಳಿ ಅಕ್ಕಿ, ಕಾಳು ಕೆಂಪು ಇರ್ತದೆ, ರೆಡ್ ರೆಡ್ ಕಲರ್ ಇರ್ತದೆ ಭತ್ತ, ಒಳಗೆ ಬಿಳಿ ಅಕ್ಕಿ ಇರ್ತದೆ.
ಹಾಂ, ಓಕೆ ಓಕೆ. ಹ್ಞೂ
ಹಾ ಇದೊಂದು ರಾಜ್ ಕೈಮೆ ಅಂತೇಳಿ.
ಹಾಂ
ಆ, ಇದು ರಾಜರು ಅಲ್ಲಿ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ತಳಿ.
ಹ್ಞೂ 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 ಓಕೆ.
ಹ್ಮ್
ಹ್ಞೂ
ಆಮೇಲೆ ಇನ್ನೊಂದು ನೀವು ನೋಡ್ಬೇಕು,
ಹ್ಞೂ
ಯಾರೋ ಬಂದಾಗ ಹೆಸರೆಲ್ಲ ಬದಲಾವಣೆ ಮಾಡಿ ನೋಡಿ ನೋಡಿ ಇದ
ಹ್ಞೂ
ನೀವು ಭತ್ತ ಭತ್ತ ನೋಡಿರ್ತೀರಿ.
ಹ್ಞೂ
ಈ ಭತ್ತ ನೋಡಿ,
ಹ್ಞೂ
ಇದು ಗೋಧಿ ರೀತಿ ಮೇಲೆ ಕವಚ ಇರ್ತದೆ.
ಹ್ಞೂ ರಾಮ್ಗಲ್ಲಿ
ಇದು ರಾಮ್ಗಲ್ಲಿ ಅಂತ. ಇದು ಇದು ಒರಿಸ್ಸದ್ದು ಒರಿಸ್ಸದ್ದು ಒರಿಸ್ಸ ತಳಿ.
ಒರಿಸ್ಸಾದಲ್ಲಿ ಬೆಳೆಯುವಂಥ ತಳಿ. ಹಾಂ,
ಅಲ್ಲಿ ರಾಮ್ಗಲ್ಲಿ ಅಂತ. ಅದ ಕನ್ನಡದಲ್ಲಿ ನಮ್ಗೆ ತರ್ಜುಮೆ ಮಾಡಿದ್ರೆ ರಾಮನ ಬತ್ತಳಿಕೆ ಅಂತ. ಅಂದ್ರೆ ರಾಮನ ಬತ್ತಳಿಕೆ ಒಳಗೆ ಬಾಣ ಇರ್ತದೆ, ಹಂಗೆ ಕವಚ ಇದೆ, ಕವಚದ ಮಧ್ಯೆ ಒಂದು ಭತ್ತ ಇರ್ತದೆ.
ರಾಮನ. ಹ್ಞೂ ಹ್ಞೂ
ಅದನ್ನ ರಾಮ್ಗಲ್ಲಿ ಅಂತ ಕರೀತಾರೆ. ಇದನ್ನ ಮಕ್ಕಳ ಭತ್ತ ಅಂತ ಕರೀತಾರೆ.
ಹ್ಞೂ ಹ್ಞೂ
ಹಾ, ನಮ್ಮ ದೇಸಿ ತಳಿನಲ್ಲಿ ಮೂರು ವಿಧವಾದ ಭತ್ತಗಳನ್ನು ಉಡ್ಬೋದು.
ಹ್ಮ್
ಒಂದು ಸಾಮಾನ್ಯ ಊಟಕ್ಕೆ ಬಳಸ್ತಕ್ಕಂಥದ್ದು, ಇನ್ನೊಂದು ಸುಗಂಧ ಭತ್ತಗಳು ಅಂದ್ರೆ ಗಮನದಕ್ಕಿ.
ಹ್ಮ್
ಈ ಬಾಸುಮತಿ ನೋಡಿದರೆ ಬರೀ ಬಾಸುಮತಿ ಅಂತ ಕಲ್ಪನೆ ಮಾಡ್ಕೊಳ್ಳಿ, ಅಂತ ನೂರಾರು ತಳಿ ನಮ್ಮ ದೇಶದಲ್ಲಿದ್ದು. ಗಮನದಕ್ಕಿ, ಗಮನ ಸುವಾಸನೆ ಭರಿತ ಅಕ್ಕಿ. ಅದಲ್ದೇ ಔಷಧೀಯ ಭತ್ತಗಳು ಅಂತ ಇದೆ.
ಹ್ಮ್
ಹಾ, ಈ ಮೂರು ರೀತಿಯ ಭತ್ತಗಳಿದೆ. ಪರ್ಟಿಕ್ಯುಲರ್ಗೆ ಇಂಥ ರೋಗಕ್ಕೆ ಇಂಥ ಅಕ್ಕಿನ ತಿಂದರೆ ವಾಸಿ ಆಯ್ತದೆ ಅಂತ ಇವತ್ತು ಕೂಡ ನಮ್ಮ ಭಾರತದಲ್ಲಿ ಔಷಧೀಯ ಭತ್ತಗಳು ಇವತ್ತು ಇದೆ.
ಓಹೋ, ಹೌದು.
ಹಾ
ಈಗ ನೀವು ಇಲ್ಲಿ ಸಂಗ್ರಹ ಮಾಡಿ ಬೆಳೆದಿಟ್ಟಿದ್ದೀರಲ್ಲ, ಆಯಾ ನೆಲದ ಗುಣ ಅಲ್ಲಿ ಬೆಳೀತಾ ಇತ್ತು, ನೀವು ಹೇಗೆ ನಿಮ್ಮ ಜಮೀನಲ್ಲಿ ಇದನ್ನು ಬೆಳೆದ್ರಾ ಹೇಗೆ?
ಸರ್, ಈ ಈ ಭತ್ತ ಎಲ್ಲಿ ಬೇಕಾದ್ರೂ ಯಾವುದೇ ಜಾಗದಲ್ಲಿ ಕೂಡ ಬೆಳೀತದೆ ಬೆಳೀತದೆ.
ಹಾಂ, ಹೌದಾ? ಹಾಂ
ಆದ್ರೆ ಗುಣಗಳು ವ್ಯತ್ಯಾಸ ಆಯ್ತದೆ, ಗುಣಗಳು ವ್ಯತ್ಯಾಸ ಆಯ್ತದೆ.
ಹಾಂ ಹಾಂ
ಈಗ ಬಾಸುಮತಿ ಉತ್ತರ ಭಾರತದಲ್ಲಿ ಹೋದ್ರೆ ತುಂಬಾ ಸುವಾಸನೆ ಇರ್ತದೆ.
ಹಾಂ ಹಾಂ
ಆದ್ರೆ <coughs> ನಮ್ಮ ದಕ್ಷಿಣ ಭಾರತದಲ್ಲಿ ಬೆಳೆದ್ರೆ ಚೆನ್ನಾಗಿ ಬರ್ತದೆ, ಇಳುವರಿಗೆ ಏನು ತೊಂದರೆ ಇಲ್ಲ.
ಹ್ಞೂ
ಅಲ್ಲಿಯ ಸುವಾಸನೆ ಇಲ್ಲಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ಬಾಸುಮತಿ ಯಾರು ಅಲ್ಲಿ ಬೆಳೀತಾರೆ, ಇಲ್ಲಿ ತುಂಬಾ ಕಡಿಮೆ ಬೆಳೆಯೋದು ಇಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ.
ಓ ಓ ಆ ನೆಲದ ಗುಣಕ್ಕೆ ಹೊಂದಿಕೊಂಡು ಅದು ಬೆಳೆಯುತ್ತೆ, ಹ್ಞೂ
ಆ ರೀತಿ ಹಾ ಬೆಳೆಯುತ್ತೆ ಆ ರೀತಿ. ಈಗ ರಾಜಮುಡಿ ಅಂತಕ್ಕಂಥದ್ದು ಹಾಸನದಿಂದ ಹೊಳೆ ನರಸೀಪುರದಲ್ಲಿ ಬೆಳೆದ್ರೆ ತುಂಬಾ ಭಾರಿ ತುಂಬಾ ಚೆನ್ನಾಗಿರ್ತದೆ ರಾಜಮುಡಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ಕಡೆನೂ ಬೆಳಿಬೋದು, ಆದ್ರೆ ಅಷ್ಟು ರುಚಿಯಷ್ಟು ಬೇರೆ ಕಡೆ ಬರಲ್ಲ. ಆದ್ರೆ ಇದು ಕೂಡ ರಾಜಮುಡಿ, ಅದು ಕೂಡ ರಾಜಮುಡಿ, ಹಂಗೆ ಗುಣಗಳು ವ್ಯತ್ಯಾಸ ಆಯ್ತದೆ.
ಓಹೋ, ಮೋಸ್ಟ್ಲಿ ನಿಮ್ಗೆ ಅಷ್ಟು ಅಭ್ಯಾಸ ಆಗಿಂದ ನಿಮ್ಗೆ ಅನ್ನ ನೋಡಿದರೆ ಇದನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತಾ?
ಹಾ, ಗೊತ್ತಾಗೋಯ್ತೆ ಗೊತ್ತಾಗೋಯ್ತದೆ ನೋಡಿದ್ರೆ.
ಹಾಂ, ಯಾವ ಅನ್ನ ನೋಡಿದ್ರೆ ಇದು ಇಂಥದ್ದೇ ಅಕ್ಕಿದು ಅಂತ ಹೇಳ್ತೀರಿ ನೀವು.
ಹಾ, ಇಂತಿದ್ದ ಹಂಗೆ ಪರ್ಟಿಕ್ಯುಲರ್ ಹೇಳೋಕ್ಕಾಗಲ್ಲ.
ಹಾಂ,
ಇದು ರಾಸಾಯನಿಕ ಹಾಕುದು ಸಾವಯವದ್ದು ಅಂತ ತಿಂದ ರುಚಿ ನೋಡಿದ್ರೆ ಕಂಡುಹಿಡಿಬೋದು.
ಕಂಡುಹಿಡಿ.
ಎಂಥವ್ರು ಕೂಡ ವ್ಯತ್ಯಾಸ ರುಚಿಲೇ ಗೊತ್ತಾಗುತ್ತೆ
ಓಕೆ, ಹಾಂ ಹಾಂ ಹಾಂ.
ಅಂತ. ಸುಮಾರು ಭತ್ತಗಳು ಇದೆ ಹಿಂಗೆ ಮೂರು ರೀತಿ ಭತ್ತಗಳು
ಬಂಗಾರದ ಕಡ್ಡಿ ಏನದು? ಬಂಗಾರ ಕಡ್ಡಿ ಅಂತಿದ್ದೀರಾ ಸರ್?
ಅಂತಂದ್ರೆ ಅದು ಕಡ್ಡಿಗಳು ಗೋಲ್ಡ್ ಕಲರ್ ಇರ್ತಿತ್ತು, ಅದಕ್ಕೋಸ್ಕರ ಅದು ಬಂಗಾರ ಕಡ್ಡಿ ಅಂತ ಹೋಗಿ ಇಟ್ಕೊಂಡಿದ್ದಾರೆ ಹಂಗೆ.
ಹಾಂ ಹಾಂ,
ಹಾ, ಆ ಪ್ಯಾಂತಿಗೆ ತಕ್ಕಂಗೆ ಅವ್ರಿಗೆ ಭಾಷೆಗೆ ತಕ್ಕಂಗೆ ಅದು ಹೆಸರಿಟ್ಕೊ ಬಂದಿದ್ದಾರೆ.
ಹೌದಾ? ಓಕೆ.
ಹೌದೌದು
ಹಾಂ, ಆ ಮೂಲನೂ ನೀವು ಸ್ಟಡಿ ಮಾಡಿದ್ದೀರಿ, ಹೇಗೆ ಬಂತಿದೆ ಹೆಸರು ಅಂತ?
ಹೌದೌದೌದು. ಅದು ಅದನ್ನ ಅವ್ರ ಹಿರಿಯರು ಕೇಳಿದಾಗ ಯಾಕೆ ಅಂತಂದ್ರೆ ಅದು ಚಿನ್ನ ರೀತಿ ಪಳಪಳ ಹೊಡಿತಿತ್ತು ಅಕ್ಕಿ ಭತ್ತ, ಅದಕ್ಕೆ ಬಂಗಾರ ಕಡ್ಡಿ ಅಂತ ಕಡದು ಅಂತ ಅವ್ರು ಹೇಳ್ತದೆ.
ಹ್ಞೂ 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 ಹ್ಞೂ
ಹಿರಿಯರೆಲ್ಲ ಹೇಳಿದ್ರೆ ಗೊತ್ತಾಯ್ತದೆ ಅದನ್ನ.
ಹ್ಞೂ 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 ಹ್ಞೂ.